ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅನ್ನೋ ಪಾಠದ ಅಭ್ಯಾಸ 7.2ರ ಪ್ರಶ್ನೆ 9 ಮತ್ತು 10ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. 9ನೇ ಲೆಕ್ಕ, ಎ ಆಫ್ -2, 2 ಮತ್ತು ಬಿ ಆಫ್ 2, 8 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 4 ಸಮಭಾಗಗಳನ್ನಾಗಿ ಮಾಡುವ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟು ರೇಖಾಖಂಡವನ್ನು ಬರ್ಕೊಳ್ಳೋಣ. ಇದು ರೇಖಾಖಂಡ, ಇದು ಎ ಆಫ್ -2, 2, ನೆಕ್ಸ್ಟ್ ಇದು ಬಿ ಆಫ್ 2, 8. ಇದನ್ನು 4 ಸಮಭಾಗಗಳನ್ನಾಗಿ ಮಾಡೋದಂತೆ, ಹೌದಾ? 4 ಸಮಭಾಗಗಳನ್ನಾಗಿ. ಸೊ ಇದು ಒಂದು ಭಾಗ ನೋಡಿ, ಇದು 2 ಭಾಗ, ಹೌದಾ? ಇದು 3 ಭಾಗ, ಆಮೇಲೆ 4ನೇ ಭಾಗ ಆಗತ್ತೆ. ಸೊ ಇದನ್ನು ಸಿ ಅಂತ ಕರೆಯೋಣ, ಇದನ್ನು ಡಿ ಅಂತ ಕರೆಯೋಣ, ಇದನ್ನು ಇ ಅಂತ ಕರೆಯೋಣ. ನೋಡಿ, 4 ಸಮಭಾಗಗಳನ್ನಾಗಿ ಮಾಡಿದ್ರು. ಇದು ಒಂದು ಭಾಗ, ಹೌದಾ? ಇದು ಒಂದು ಭಾಗ, ಇದು ಒಂದು ಭಾಗ, ನೆಕ್ಸ್ಟ್ ಇದು ಒಂದು ಭಾಗ. ಅಲ್ಲಿಗೆ 4 ಸಮಭಾಗಗಳನ್ನಾಗಿ ಮಾಡೋಣ. ಈ 4 ಸಮಭಾಗಗಳನ್ನಾಗಿ ಮಾಡುವ ಬಿಂದುಗಳ ನಿರ್ದೇಶಾಂಕಗಳನ್ನು, ಅಂದರೆ ಇದರ ನಿರ್ದೇಶಾಂಕ, ಇದರ ನಿರ್ದೇಶಾಂಕ, ಇದರ ನಿರ್ದೇಶಾಂಕ ಮತ್ತು ಅಂದರೆ ಈ 3 ನಿರ್ದೇಶಾಂಕವನ್ನು ಕಂಡುಹಿಡಿಬೇಕು. ಈಗ ಫಸ್ಟು ನಾವೇನು ಮಾಡೋಣ, ಡಿ ಇದರ ನಿರ್ದೇಶಾಂಕವನ್ನು ಕಂಡುಹಿಡಿಯೋಣ. ಡಿಯ ನಿರ್ದೇಶಾಂಕಗಳು. ಸೊ ಡಿಯ ನಿರ್ದೇಶಾಂಕಗಳು ಅಂತಂದರೆ ಇದು ಮಧ್ಯಬಿಂದು ಇದೆ, ಇದು ಮಧ್ಯಬಿಂದು ಇರೋದ್ರಿಂದ, ಹೌದಾ? ಇದ್ರ ಮಧ್ಯಬಿಂದು ಏನು? x1 plus x2 by 2 comma y1 plus y2 by 2. ಅದನ್ನು ಬರ್ಕೊಂಬಿಡೋಣ. x1 plus x2 by 2 comma y1 plus y2 by 2. ಈಗ ನೋಡಿ, x1 plus, ಈಗ ಮಾಡ್ತಾ ಹೋಗೋಣ. x1 ಅಂತಂದರೆ ಏನು ನೋಡಿ, ಇದೇ x1, ಇದು y1, ಇದು x2, ಇದು y2. x1 ಅಂತಂದರೆ ಏನು? x1 ಅಂತಂದರೆ -2 ಪ್ಲಸ್ x2 ಅಂತಂದರೆ ಏನು? 2 ಬೈ 2. y1 ಅಂತಂದರೆ ಏನು? y1 ಅಂತಂದರೆ 2 ಪ್ಲಸ್ y2 ಅಂತಂದರೆ ಏನು? 8 ಬೈ 2. ಈಗ ನೋಡಿರಿ, 2ರಲ್ಲಿ 2 ಹೋದರೆ ಏನಾಗುತ್ತೆ? 0 ಬೈ 2. ಇದು 2 8 ಕೂಡಿದ್ರೆ 10 ಆಗುತ್ತೆ, 10 ಬೈ 2. ಸೊ ಈಗ ಏನಾಯಿತು? ಇದು 0, ಇದು 5 ಆಯಿತು. ಸೊ ಹಾಗಾಗಿ ಡಿಯ ನಿರ್ದೇಶಾಂಕ ಏನು? ಡಿಯ ನಿರ್ದೇಶಾಂಕ 0, 5 ಬಂತು. ಹಾಗಾಗಿ ಇಲ್ಲಿ ಬರೆದ್ಬಿಡೋಣ, ಡಿಯ ನಿರ್ದೇಶಾಂಕ ಏನು? 0, 5. ಈಗ ಸಿಯ ನಿರ್ದೇಶಾಂಕವನ್ನು ಕಂಡುಹಿಡಿಯೋಣ ನಾವು. ಸಿಯ ನಿರ್ದೇಶಾಂಕ ಸಿಯ ನಿರ್ದೇಶಾಂಕ. ಸೊ ಸಿಯ ನಿರ್ದೇಶಾಂಕ ಅಂತಂದರೆ ಇದನ್ನು ಸಹ ಅಷ್ಟೇ, ಯಾವುದು ಮಧ್ಯಬಿಂದುವನ್ನು ಕಂಡುಹಿಡಿತಕ್ಕಂಥದ್ದು, ಅಂದರೆ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿತಕ್ಕಂಥ ಸೂತ್ರ same, x1 plus x2 by 2 y1 plus y2 by 2. ಯಾವುದರ ಮಧ್ಯಬಿಂದು ಇದು? ಇದು ಎ ಮತ್ತು ಡಿ ಯ ಮಧ್ಯಬಿಂದು ಆಗಿದೆ ಸಿ. ಹಾಗಾಗಿ ಇಲ್ಲಿ x1 y1 same ಇದೆ, ಇದು x2 y2 ಅದು ಇದು x2 y2 ಇದಾಗ್ಬಿಡುತ್ತೆ. ಸೊ ಈಗ x1 ಅಂತಂದ್ರೆ ಏನು? -2 ಪ್ಲಸ್ x2 ಅಂತಂದ್ರೆ ಏನು? 0 ಬೈ 2, y1 ಅಂತಂದ್ರೆ ಏನು? y1 ಅಂತಂದರೆ 2 ಪ್ಲಸ್ y2 ಅಂತಂದ್ರೆ ಏನು? 5 ಬೈ 2. ಸೊ ಈಗ -2 0 ಕೂಡಿದ್ರೆ -2 ಬೈ 2 ಕಮ 2 5 ಕೂಡಿದ್ರೆ 7 ಬೈ 2. ಸೊ ಈಗ ಏನಾಯಿತು ನೋಡಿ, ಎರಡನ್ನು ಎರಡರಿಂದ ಭಾಗಿಸಿದಾಗ -1 ಬರುತ್ತೆ, ಮತ್ತು 7 ಬೈ 2. ಇದು ಯಾವುದ್ರದ್ದು? ಸಿಯ ನಿರ್ದೇಶಾಂಕ. ಸೊ ಸಿಯ ನಿರ್ದೇಶಾಂಕ ಎಷ್ಟು? -1, 7. ಸೊ ಬರೆದ್ಬಿಡೋಣ, -1, 7 ಬೈ 2, -1, 7 ಬೈ 2. ಈಗ ಇನ್ನೊಂದು ಯಾವುದು? ಇಯ ನಿರ್ದೇಶಾಂಕವನ್ನು ಕಂಡುಹಿಡಿಯೋಣ. ಇಯ ನಿರ್ದೇಶಾಂಕ ಇಲ್ಲಿ ಬರಿತೀನಿ, ಇಯ ನಿರ್ದೇಶಾಂಕ. ಸೊ ಇದನ್ನು ಅಷ್ಟೇ, ಏನು? x1 plus x2 by 2 y1 plus y2 by 2. ಈಗ ಇದು ಈ ಇ ಯಾವುದರ ಮಧ್ಯಬಿಂದು ಆಗಿದೆ? ಇ ಅನ್ನೋದು ಡಿ ಮತ್ತು ಬಿಯ ಮಧ್ಯಬಿಂದು ಆಗಿದೆ. ಸೊ ಹಾಗಾಗಿ ಇದನ್ನು x1, ಇದನ್ನು x2, ಇದು ಈಗ ನೋಡಿ, ಇದನ್ನು x1, ಇದನ್ನು y1 ಅಂತ ತೆಗೆದುಕೊಳ್ಳೋಣ, ಇದನ್ನು x2, ಇದನ್ನು y2 ಅಂತ ತೆಗೆದುಕೊಳ್ಳೋಣ. ಈಗ x1 ಅಂತಂದರೆ ಏನು? 0 ಪ್ಲಸ್ x2 ಅಂತಂದರೆ ಏನು? 2 ಬೈ 2. ನೆಕ್ಸ್ಟ್ y1 ಅಂತಂದರೆ 5, y2 ಅಂತಂದರೆ ಏನು? 8 ಬೈ 2. ಈಗ 0ಗೆ 2 ಕೂಡಿದ್ರೆ 2 ಬೈ 2, 5 8 ಕೂಡಿದ್ರೆ 13 ಬೈ 2. ಸೊ ಈಗ 2ಕ್ಕೆ 2 ಭಾಗಿಸಿದಾಗ ಎಷ್ಟು ಬರುತ್ತೆ? 1 ಬರುತ್ತೆ, 1, 13 ಬೈ 2. ಸೊ ಹಾಗಾಗಿ ಇಯ ನಿರ್ದೇಶಾಂಕ ಏನು? ಇಯ ನಿರ್ದೇಶಾಂಕ 1, 13 ಬೈ 2 ಆಗುತ್ತೆ. ಸೊ ಹಂಗಾಗಿ ಇಲ್ಲಿ ಬರೆಯೋಣ 1, 13 ಬೈ 2. ಇನ್ನು ಕೊನೆ ಲೆಕ್ಕ, 10ನೇ ಲೆಕ್ಕ. ಒಂದು ವಜ್ರಾಕೃತಿಯ ಅನುಕ್ರಮ ಶೃಂಗಗಳು 3, 0, 4, 5, -1, 4 ಮತ್ತು -2, -1 ಆದರೆ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸುಳುವು ಕೊಟ್ಟಿದ್ದಾರೆ, ಏನು? ವಜ್ರಾಕೃತಿಯ ವಿಸ್ತೀರ್ಣ ಅರ್ಧ ಇಂಟು ಕರ್ಣಗಳ ಗುಣಲಬ್ಧ ಅಂತ ಕೊಟ್ಟಿದ್ದಾರೆ. ಸೊ ಈಗ ಫಸ್ಟು ನಾವು ಈ ವಜ್ರಾಕೃತಿಯ ಚಿತ್ರವನ್ನು ಬರ್ಕೊಳ್ಳೋಣ. ಈ ರೀತಿ ಇದು ವಜ್ರಾಕೃತಿ. ಈಗ ನಾವೇನು ಮಾಡಬೇಕು? ಶೃಂಗಗಳು ಕೊಟ್ಟಿದ್ದಾರೆ. ಯಾವುದು? ಮೊದಲನೇದು ಎ, ಅದನ್ನು ಎ ಅಂತ ಬರ್ಕೊಳ್ಳೋಣ. ಎ 3, 0, ನಂತರ ಬಿ 4, 5, ಸಿ -1, 4, ನಂತರ ಡಿ -2, 1 ಅಂತ ಬರ್ಕೊಂಡಿದ್ದೀವಿ. ಈಗ ಫಸ್ಟ್ ನಾವೇನು ಮಾಡೋಣ, ಈ AC ನೋಡಿ, ಈ AC ಏನಿದೆ, AC ಮತ್ತು BD ಇದರ ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರವನ್ನು ಬರ್ಕೊಳ್ಳೋಣ. ನಮಗೆ ಗೊತ್ತಿದೆ ಏನು, AC ಮತ್ತು BD ಅಂದರೆ ದೂರ, ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಗೊತ್ತಿದೆ ನಮಗೆ. ಅದು AC is equal to square root of x2 minus x1 whole square plus y2 minus y1 whole square, ಈ ಸೂತ್ರ. ಸೊ ಈಗ AC is equal to x2 ಅಂತಂದರೆ ಇಲ್ಲಿ ಅದು ಇದು ನೋಡಿ, ಇದು x1 y1, ಇದು x2 y2. ಆ y2 ಅಂತಂದರೆ ಏನು, ಇಲ್ಲಿ x2 ಅಂತಂದರೆ -1, x1 ಅಂತಂದರೆ ಏನು 3 ಹೋಲ್ ಸ್ಕ್ವೇರ್, ಸ್ಕ್ವೇರ್ ರೂಟ್ ಬರಬೇಕು, ಪ್ಲಸ್ y2, y2 ಅಂತಂದರೆ ಏನು 4 ಮೈನಸ್ y1 ಅಂತಂದರೆ 0 ಹೋಲ್ ಸ್ಕ್ವೇರ್. ಈಗ ನೋಡಿ, -1 -3 ಕೂಡಿದ್ರೆ -4 ಹೋಲ್ ಸ್ಕ್ವೇರ್, ಪ್ಲಸ್ 4, 4ಕ್ಕೆ 0 ಕೂಡಿದ್ರೆ 4 ಬರುತ್ತೆ, 4 ಸ್ಕ್ವೇರ್. ಸೊ ಈಗ -4 ಸ್ಕ್ವೇರ್ ಅಂತಂದರೆ 4 ಸ್ಕ್ವೇರ್ ಅಂತಂದರೆ ಎಷ್ಟು, 4 4 16, ಇದು 4 4 16. ಸೊ ಅಲ್ಲಿಗೆ ಎಷ್ಟಾಗತ್ತೆ ಇದು, 16 16 ಕೂಡಿದ್ರೆ 32 ಆಗುತ್ತೆ. ಸೊ 32ನ್ನು ಹೆಂಗೆ ಬರ್ಕೋಬೋದು, 16 2 32 ಅಂತ ಬರ್ಕೋಬೋದು. ಈ 4ನ್ನು ಅಂದರೆ 16 ವರ್ಗ ಸಂಖ್ಯೆ ಅದು, ಅದನ್ನು ಹೊರಗೆ ತೊಗೊಂಬಂದರೆ ಏನಾಗುತ್ತೆ, ಅದರ ವರ್ಗಮೂಲ 4 ಸ್ಕ್ವೇರ್ ರೂಟ್ 2 ಆಗತ್ತೆ. ಯಾವುದು ಇದು AC ಬೆಲೆ. AC ಬೆಲೆ ಎಷ್ಟು, AC is equal to 4 square root 2 ಆಗತ್ತೆ. ಈಗ ಅದೇ ರೀತಿ ನಾವೇನು ಮಾಡೋಣ, BDಯನ್ನು ಕಂಡುಹಿಡಿಯೋಣ. BD is equal to ಇದನ್ನು ಅಷ್ಟೇ ಸೇಮ್ ಸೂತ್ರ, x2 minus x1 whole square plus y2 minus y1 whole square. So B ಎಲ್ಲಿದೆ, ಇಲ್ಲಿದೆ. ಇದು x1 y1, ಇದು x2 y2. So ಈಗ x2 ಅಂತಂದರೆ ಏನು, x2 ಅಂತಂದರೆ -2 ಮೈನಸ್ x1 ಅಂತಂದರೆ 4 whole square plus y2, y2 ಅಂತಂದರೆ ಏನು -1, y1 ಅಂತಂದರೆ ಏನು -5 ಹೋಲ್ ಸ್ಕ್ವೇರ್. ಸೊ ಈಗ -4 -6 -4 ಕೂಡಿದ್ರೆ -6 ಹೋಲ್ ಸ್ಕ್ವೇರ್ ಪ್ಲಸ್ ಇಲ್ಲಿ -1 -5 ಕೂಡಿದ್ರೆ -6 ಹೋಲ್ ಸ್ಕ್ವೇರ್. ಸೊ -6 ಹೋಲ್ ಸ್ಕ್ವೇರ್ ಅಂದರೆ ಇದು 6 6 6 36 ಆಗುತ್ತೆ, ಪ್ಲಸ್ ಮೈನಸ್ ಇಟ್ಟು ಮೈನಸ್ ಪ್ಲಸ್ ಇದು ಸಹ 36 ಆಗುತ್ತೆ. ಸೊ 36 36 ಕೂಡಿದ್ರೆ 72 ಆಗುತ್ತೆ. ಈ 72ನ್ನು ಹೆಂಗೆ ಬರ್ಕೋಬೋದು ಅಂತಂದರೆ ನೋಡಿ, 36 ಎರಡಲೆ, ಹೌದಾ? 36 ಒಂದು ವರ್ಗ ಸಂಖ್ಯೆ, ಅದು ಹೊರಗಡೆ ಬಂದಾಗ ಎಷ್ಟಾಗತ್ತೆ? 6 ಆಗತ್ತೆ. 6 ಸ್ಕ್ವೇರ್ ರೂಟ್ 2. ಇದು ಯಾವುದಿದು? BD. So BD ಎಷ್ಟು ಬಂತು? 6 ಸ್ಕ್ವೇರ್ ರೂಟ್ 2 ಅಂತ ಬಂತು. ಈಗ ನಾವೇನು ಮಾಡೋಣ, ಈ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ವಜ್ರಾಕೃತಿಯ ವಿಸ್ತೀರ್ಣ ಬರ್ಕೊಳ್ಳೋಣ. ವಜ್ರಾಕೃತಿಯ ವಿಸ್ತೀರ್ಣ, ವಜ್ರಾಕೃತಿಯ ವಿಸ್ತೀರ್ಣ is equal to ಏನಂತೆ ಅವರೇ ಕೊಟ್ಟಿದ್ದಾರೆ, ಅರ್ಧ ಇಂಟು ಕರ್ಣಗಳ ಗುಣಲಬ್ಧ. ಇಲ್ಲಿ ಯಾವ್ಯಾವ ಬರ್ತವೆ ಎರಡು ಕರ್ಣಗಳು? ಕರ್ಣಗಳ ಗುಣಲಬ್ಧ ಅಂತಂದರೆ ಎರಡು ಬರ್ತವೆ, ಒಂದು AC ಅಲ್ವಾ, ಇನ್ನೊಂದು BD. ಈಗ ಅರ್ಧ ಇಂಟು AC ಅಂತಂದರೆ ಏನು? AC ಅಂತಂದರೆ ಇಲ್ಲಿ ಕಂಡುಹಿಡಿದಿದ್ದೀವಿ ನೋಡಿ ನಾವು, 4 into square root 2 into BD ಅಂತಂದರೆ ಏನು? 6 ಸ್ಕ್ವೇರ್ ರೂಟ್ 2. ಈಗ ನೋಡಿ, 2 ಒಂದಲೇ 2 ಎರಡಲೇ, ಸೊ ಅಲ್ಲಿಗೆ ಏನು ಉಳೀತು? 2 ಇಂಟು ಸ್ಕ್ವೇರ್ ರೂಟ್ 2 6 into root 2. ಈಗ ನೋಡಿ, 6 ಇಂಟು 2 ಗುಣಿಸಿದ್ರೆ 6 ಎರಡಲೇ 12, ಕರೆಕ್ಟಾ? ಈ ರೂಟ್ 2 ರೂಟ್ 2 ಕೂಡಿದ್ರೆ, ಅಂದರೆ ಗುಣಿಸಿದ್ರೆ ಏನಾಗುತ್ತೆ? 2 ಆಗಿಬಿಡುತ್ತೆ ಅಲ್ವಾ? ಸ್ಕ್ವೇರ್ ರೂಟ್ ಸ್ಕ್ವೇರ್ ರೂಟ್ ಹೋಗಿ 2 ಆಗಿಬಿಡುತ್ತೆ. ಸೊ ಈಗ 12 ಎರಡಲೇ 24, 12 ಎರಡಲೇ 24 ಬಂತು. 24 ಇದು ಯಾವ್ದಾದ್ರು ವಿಸ್ತೀರ್ಣ ಆಗಿರೋದ್ರಿಂದ ಇದನ್ನು ನಾವೇನು ಮಾಡೋಣ, ಚದರಮಾನಗಳು ಅಂತ ಬರೆದ್ಬಿಡೋಣ. ಚದರ ಮಾನಗಳು ಅಂತ ಬರೆದ್ಬಿಟ್ರೆ ಇಲ್ಲಿ ಮುಗೀತು. 24 ಚದರಮಾನಗಳು. ಹಾಗಾದರೆ ವಜ್ರಾಕೃತಿಯ ವಿಸ್ತೀರ್ಣ ಎಷ್ಟು? 24 ಚದರಮಾನಗಳು, ಸ್ಕ್ವೇರ್ ಯೂನಿಟ್ಸ್ ಅಂತ ಬರೆದ್ರೆ ಇಲ್ಲಿಗೆ ಲೆಕ್ಕ ಮುಗ್ದಂಗಾಗುತ್ತೆ.